ಹೋರಾಟ ಹೋರಾಟ ಆದ್ರೂ ಕೂಡ ಸಾವನ್ನಪ್ಪತ್ತೆ. ಅನಿವಾರ್ಯವಾಗಿ ತಾಯಿ ಚೆನ್ನಮ್ಮಾಜಿ ಏನಪ್ಪಾ ಅಂತ ತನ್ನ ಮಲಂ ಅಂದ್ರೆ ಮೊಮ್ಮಗ ಶಿವಲಿಂಗಪ್ಪನನ್ನ ದತ್ತು ತಗೊಳ್ತಾರೆ. ಬಹುಶಃ ಶಿವಲಿಂಗಪ್ಪನ ದತ್ತು ತಗೊಂಡ ಸಂದರ್ಭದಲ್ಲಿ ಬ್ರಿಟಿಷರು ಕೂಡ ಇವತ್ತು ಏನಪ್ಪಾ ಅಂತಂದ್ರೆ ಒಂದು ಹಂತದಲ್ಲಿ ಮರಾಠರ ಪೇಶ್ವನ ಎದುರಿಸಬೇಕಾದ ತಾಯಿ ಚೆನ್ನಮ್ಮಾಜಿ, ಶಿವಲಿಂಗಪ್ಪ ರುದ್ರ ಸರ್ಜಾ, ಮಲ್ಲ ಸರ್ಜಾ ಮತ್ತು ಶಿವಲಿಂಗಪ್ಪ, ಈ ನಾಲ್ಕು ಜನ ಹೋರಾಟದ ಶಕ್ತಿಗಳಿದಾವಲ್ಲ, ಒಂದು ಬ್ರಿಟಿಷರನ್ನ ಇವರು ಅನೇಕ ಸಂದರ್ಭದಲ್ಲಿ ಇವರು ಸ್ನೇಹಮಯವಾಗಿಯೇ ಎದುರಿಸ್ತಾರೆ. ಆದ್ರೆ ಯಾವಾಗ ಯಾವಾಗ ನಾವು ಶಿವಲಿಂಗಪ್ಪನ ದತ್ತಕ್ಕೆ ತಗೊಳ್ತಾರೆ, ಶಿವಲಿಂಗಪ್ಪನ ದತ್ತಕ್ಕೆ ತಗೊಂಡಾಗ ಧಾರವಾಡದ ತ್ಯಾಕರೆ ಆಗಿರ್ತಕ್ಕಂಥ ಕಲೆಕ್ಟರ್ ಏನ್ ಮಾಡ್ತಂತಂದ್ರೆ ದತ್ತು ಪುತ್ರರಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನು ಅಳವಡಿಸಿ ಆ ಸಾಮ್ರಾಜ್ಯವನ್ನ ಕಸಿದುಕೊಳ್ಳೋದಕ್ಕೆ ಹರಸಾಹಸ ಮಾಡ್ತಾನೆ. ಭದ್ರ ಅಂದ್ರೆ ಆ ಭಂಡಾರಕ್ಕೆ ಬೀಗ ಹಾಕಿ ಮಲ್ಲಪ್ಪ ಶೆಟ್ಟಿ ಮತ್ತು ಹಾವೇರಿಯ ವೆಂಕಟಸಿಂಗರನ್ನ ಆ ಒಂದು ಭಂಡಾರಕ್ಕೆ ನೇಮಕ ಮಾಡಿ ಸಾಮ್ರಾಜ್ಯಕ್ಕೆ ಲೆಕ್ಕಪತ್ರ ನೀಡೋದಕ್ಕೆ ನೇಮಕ ಮಾಡ್ತಾರೆ. ಈ ಸಂದರ್ಭದಲ್ಲಿ ಎದೆಗುಂದದ ತಾಯಿ ಚೆನ್ನಮ್ಮಾಜಿ ನಿರಂತರವಾಗಿ ಹೋರಾಡ್ತಾರೆ. ಆದ್ಮೇಲೆ ನಿಜಕ್ಕೂ ನೆನಪಿಸ್ಕೊಳ್ಬೇಕಾಗತ್ತೆ, ಕನ್ನಡ ನಾಡಿನ ದೊಡ್ಡ ಹೋರಾಟದ ಶಕ್ತಿ ಅಂತಂದ್ರೆ ಅದು ಚೆನ್ನಮ್ಮಾಜಿ ಮತ್ತು ನಮ್ಮ ಸ್ವತಂತ್ರ ಹೋರಾಟಗಾರ ಮತ್ತೊಬ್ಬ ಧ್ರುವತಾರೆ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣ, ಹಿಮ್ಮತ್ ಸಿಂಗ ಮತ್ತು ಧೂಳಪ್ಪ ದೇಸಾಯಿ ಅನೇಕರು ಆತನಿಗೆ ಸಾಥ್ ಕೊಡ್ತಾರೆ. ನಮ್ಮ ರುದ್ರ ಎಲ್ಲ ಯಲ್ಲಪ್ಪ ಗೌಡ ಅಂದ್ರೆ ಒಬ್ಬ ಅಂದ್ರೆ ವಡ್ಡರ ಯಲ್ಲಣ್ಣ ಅಂತಕ್ಕಂಥ ಒಬ್ಬ ವ್ಯಕ್ತಿ ಕೂಡ ಆತನಿಗೆ ಸಾಥ್ ಕೊಡ್ತಾರೆ. ಇನ್ನು ಅನೇಕರು ಇವತ್ತು ಏನಪ್ಪಾ ಅಂತಂದ್ರೆ ಆ ಈ ತಾಯಿಯ ಚೆನ್ನಮ್ಮನ ಹೋರಾಟಕ್ಕೆ ಸಾಥ್ ಕೊಡ್ತಾ ಕೊಡ್ತಾ ಕೊನೆಯವರೆಗೂ ಹೋರಾಟವನ್ನ ಮಾಡ್ತಾ ಮಾಡ್ತಾ ಬದುಕನ್ನ ಹೋರಾಟಕ್ಕೆ ಅರ್ಪಿಸಿಕೊಳ್ತಾರೆ. ಆದ್ಮೇಲೆ ಬಹುಶಃ ಚೆನ್ನಮ್ಮಾಜಿಯ ಹೋರಾಟದ ಸಂಕಟದಿಂದ ನಾವು ಕಲಿತಕ್ಕಂಥ ಬಹುದೊಡ್ಡ ಪಾಠ ಏನು ಅಂತಂತಂದ್ರೆ, ಶಿವಲಿಂಗಪ್ಪನನ್ನು ದತ್ತು ತಗೊಳ್ಬೇಕಾದ್ರೆ ಸಾಮ್ರಾಜ್ಯದ ಪ್ರತಿಯೊಬ್ಬ ಪ್ರಜೆಯ ಮಾತನ್ನ ಆಲಿಸಿಕೊಂಡು ದತ್ತು ಪಡ್ಕೊಳ್ತಾಳೆ. ಅಂದ್ರೆ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನ ಕಾಪಾಡಿಕೊಂಡಿರ್ತಕ್ಕಂಥ ಒಬ್ಬ ದಿಟ್ಟ ಹೋರಾಟಗಾರ್ತಿ ಯಾರಾದ್ರೂ ಇದ್ರೆ ಅದು ಕಿತ್ತೂರಾಣಿ ಚೆನ್ನಮ್ಮ ಅನ್ನೋದನ್ನ ಸಾವಿರದ ಹದಿನೆಂಟುನೂರ ಇಪ್ಪತ್ನಾಲ್ಕರ.
ಹೋರಾಡಿದಂಥ ಒಬ್ಬ ಧೀರ ಮಹಿಳೆ. ಅದು ನಮ್ಮ ಸಮಾಜದಲ್ಲಿ ಹುಟ್ಟಿದ್ದು ನಮ್ಮ ಭಾಗ್ಯ ಅಂತ ನಂಗೆ ಹೇಳ ಬಯಸ್ತಾ ಇದ್ದೀನಿ. ಅದಕ್ಕೋಸ್ಕರವಾಗಿ ಆಕೆಯ ಆಡಳಿತದಲ್ಲಿ ಇವತ್ತು ರಾಯಣ್ಣ ಇರ್ಬೋದು, ಬೇರೆ ಬೇರೆ ಎಲ್ಲ ಸಮಾಜದವರ ಒಂದು ಅವ್ರು ಹೆಂಗಂದ್ರೆ ಮಕ್ಕಳ ಸಮಾನವಾಗಿ ಆಕೆ ನೋಡಿಕೊಂಡಿದ್ರು. ಅವರು ಸಹಿತವಾಗಿ ತಾಯಿ ಸಮಾನವಾಗಿ ನೋಡಿಕೊಂಡಂತ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ.
ಒಂದೇನೆಂದರೆ ನಮ್ಮ ಸ್ವತಂತ್ರಕ್ಕೋಸ್ಕರವಾಗಿ ಇಡೀ ಪ್ರಥಮವಾಗಿ ಬ್ರಿಟಿಷರನ್ನು ಕೊಲೆ ಮಾಡಿ ಓಡಿಸಿದಾಕಿ ಆ ರಾಣಿ ಚೆನ್ನಮ್ಮ. ಮೊದಲು ಬ್ರಿಟಿಷರು ಯಾರೂ ಸೋಲಿಸಿದ್ದಿಲ್ಲ, ಪ್ರಥಮವಾಗಿ ಸೋಲಿಸಿದ ವೀರ ಮಹಿಳೆ, ಅದಕ್ಕೆ ವೀರ ಮಹಿಳೆ ಅಂತ ಚೆನ್ನಮ್ಮಾಜಿ ಹೇಳ್ತಾ ಇರೋದು. ಅದಕ್ಕೆ ಏನಪ್ಪ ನಮ್ಮ ಸಮಾಜದ ಇವತ್ತು ಕೊಡುಗೆ ಏನಪ್ಪ ಅಂದ್ರೆ, ಸಮಾಜ ನಮ್ಮ ಸಮಾಜ ಅಂದ್ರೆ ರೈತಾಪಿ ಸಮಾಜ. ನಮಗೆ ಡಾಕ್ಟರ್ ಹೇಳಿದ ಹಾಗೆ ನಮ್ಮ ರೈತಾಪಿ ಸಮಾಜ, ನಮ್ಮ ರೈತಾಪಿ ಸಮಾಜ ಅಂದ್ರೆ ಆ ತಾಯಿ ನಾಡಿಗಾಗಿ ಹೋರಾಡಿದ್ರು, ಪ್ರಾಣ ತ್ಯಾಗ ಮಾಡಿದ್ರು. ನಮ್ಮ ಸಮಾಜ ಏನಪ್ಪ ಅಂದ್ರೆ ಇಡೀ ದೇಶಕ್ಕೆ ರೈತಾಪಿಯಾಗಿ ದುಡಿದು ಒಂದು ದೇಶಕ್ಕೆ ಅನ್ನ ನೀಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಸಮಾಜ ಮಾಡಿದ ನನ್ನ ಹೆಮ್ಮೆ ಅಂತ ನಾನು ನಿಮಗೆ ಹೇಳಕ್ ಬಯಸ್ತಾ ಇದ್ದೇನೆ.
ಹೇಗೆ ಮತ್ತು ಯಾವುದಾದ್ರು ಒಂದು ಸಂಸ್ಥಾನ ಇತ್ತಂದ್ರೆ ಅದು ಕರ್ನಾಟಕದ, ಭಾರತ ದೇಶದ ಕರ್ನಾಟಕದ ಕಿತ್ತೂರು ಸಂಸ್ಥಾನ. ಎಲ್ಲರೂ ಒಂದು ಸಮಾಜ ಸಂಘಟನೆ, ಅನೇಕ ಜನರು ಒಬ್ಬೊಬ್ಬರನ್ನ ಆದರ್ಶವನ್ನ ಇಟ್ಕೊಂಡು ಸಮಾಜ ಸಂಘಟನೆ ಮಾಡಿದರು. ಹಾಲು ಮತ್ತು ಸಮಾಜ ಕನಕದಾಸನ ಇಟ್ಕೊಂಡು ಸ- ಸಂಘಟನೆ ಮಾಡಿತ್ತು. ವಾಲ್ಮೀಕಿ ಸಮಾಜ ವಾಲ್ಮೀಕಿ ಗುರುಗಳನ್ನ ಇಟ್ಕೊಂಡು ಸಂ- ಸಮಾಜ ಸಂಘಟನೆ ಮಾಡಿತ್ತು. ವೀರಶೈವ ಏನು ಲಿಂಗಾಯತ ಪಂಚಮಸಾಲಿ ಸಮಾಜ ಚೆನ್ನಮ್ಮಾಜಿಯ ಒಂದು ಲಾಂಛನವನ್ನು ಇಟ್ಟುಕೊಂಡು ಸಮಾಜ ಸಂಘಟನೆ ಮಾಡಿ, ಆ ಸಮಾಜ ಸಂಘಟನೆ ಮಾಡಿದ್ರಿಂದಲೇ ಇಂಥವೆಲ್ಲ ಆಗಕತ್ತವು. ಇಲ್ಲಾಂದ್ರೆ ಬಂದು ಇವು ಜಯಂತಿನ ಹಾಕಿದ್ದಿಲ್ಲ, ಯಾರು ಸುಮ್ಮನೆ ಒಂದು ಪಠ್ಯ ಪುಸ್ತಕದಾಗ ಅವ್ರದೊಂದು ಹಿಸ್ಟ್ರಿ ಪ್ರಿಂಟ್ ಹಾಕಿತ್ತು, ಅದನ್ನ ಎಕ್ಸಾಮ್ನಾಗ ಹುಡುಗರು ಬರೀತಿದ್ವು, ಅದ ಜನಪದದಾಗ ಒಂದಿಟ್ಟು ಅಲ್ಲಿ ಇಟ್ಟು ಇಲ್ಲಿ ಆಡ್ತಿದ್ರು, ಇಷ್ಟಕ್ಕೆ ಮುಗಿದು ಹೋಗ್ತಿತ್ತು. ಸಮಾಜದ ವ್ಯಕ್ತಿಗಳನ್ನ ಮತ್ತು ದಾರ್ಶನಿಕರನ್ನ ಇಂಥ.
ಮತ್ತೆ ಚೆನ್ನಮ್ಮಾಜಿಯ ಕುರಿತಾಗಿ ಅನೇಕ ವಿಚಾರಗಳನ್ನು ಈಗಾಗಲೇ ಎಲ್ಲರೂ ಮಾತನಾಡ್ತಕ್ಕಂಥ ಹೇಳಿದ್ದಾರೆ. ಅವರ ಒಂದು ಅವ್ರು ಹೆಮ್ಮೆ ಪಡ್ತಕ್ಕಂಥ ವಿಚಾರ, ಗೆಜ್ಜೆ ಹಚ್ಚಿ ಕುಣಿದು ಡೋಳು ಹೊಡೆದು ಸಜ್ಜಿ ಏನು ಹುಗ್ಗಿ ಹೊಡೆದು ಮನೆಗೆ ಹೋದ್ರೆ ಸಾಧ್ಯ ಇಲ್ಲ. ಪರ್ಮನೆಂಟ್ ಆಗಿ ಉಳಿತಕ್ಕಂಥ ಒಂದು ಮೂರ್ತಿಯನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನವೇನು ಸಮಾಜ ತೆಗೆದುಕೊಂಡಿದೆ. ಇದಕ್ಕೆ ನಾನು ತಮ್ಮೆಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತು ನಮ್ಮ ಇತಿಹಾಸದ ಪುರುಷರನ್ನು ನೆನಪು ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಬಹುಶಃ ಸಾಧನೆಗಳ ಮೂಲಕ ನಾವು ನೆನಪು ಮಾಡಿಕೊಳ್ತೇವೆ. ಈಗಾಗಲೇ ಆಯಾ ಸಮಾಜದ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಅವರಿಗೆ ಮೂಲ ಪುರುಷನ, ಕಾಣಿ ಪುರುಷರನ್ನ ಇಟ್ಕೊಂಡು ಜಯಂತ್ಯೋತ್ಸವ ಮಾಡ್ತಕ್ಕಂಥ ನಾವು ನೋಡಿದೆವು. ಅದೇ ರೀತಿ ಈ ಸಮಾಜ ಚೆನ್ನಮ್ಮಾಜಿಯ ಒಂದು ಹೆಸರಿನ ಅಡಿಯಲ್ಲಿ ಸಮಾಜ ಸಂಘಟನೆ ಆಗೋದ್ರ ಮೂಲಕ ಆ ತಾಯಿಯ ನೆನಪನ್ನು ಮಾಡಿಕೊಳ್ತಕ್ಕಂಥದ್ದು ನಿಜವೂ ಕೂಡ ಬಹಳ ಸಂತೋಷವನ್ನು ತರ್ತಕ್ಕಂಥದ್ದು. ಪುರುಷ ಪ್ರಧಾನ ಸಮಾಜದಲ್ಲಿ ಹಿಂದೆ ನಮ್ಮ ಸಹೋದರಿಯರು, ಮಾತೆಯರು ಕೂಡ ಸ್ವತಂತ್ರ ಸಂಗ್ರಾಮಕ್ಕೆ ಧುಮುಕಿ ಬ್ರಿಟಿಷರಿಗೆ ಚಳ್ಳೆಹಣ್ಣು ತಿನ್ನಿಸಿರ್ತಕ್ಕಂಥ ಮಹಿಳೆಯರಲ್ಲಿ ಪ್ರಥಮ ಮಹಿಳೆ ಅಂತ ಹೇಳಿದ್ರೆ ಅದು ಚೆನ್ನಮ್ಮಾಜಿ ಅಂತಕ್ಕಂಥದ್ದನ್ನು ನಾವ್ಯಾರು ಕೂಡ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಬರೀ ಚೆನ್ನಮ್ಮಾಜಿ ಆ ಸಂಸ್ಥಾನದ ಒಡತಿಯಾಗಿ ಕೆಲಸವನ್ನು ಮಾಡಿ ಅಲ್ಲಿರ್ತಕ್ಕಂಥ ಪ್ರಜೆಗಳು ತಮ್ಮ ಆಪ್ತರಾಗಿರ್ತಕ್ಕಂಥವ್ರು. ಏನು ಹೇಳಿದ್ರು, ಸಂಗೊಳ್ಳಿ ರಾಯಣ್ಣರು ಇರ್ಬೋದು, ಹಿಮ್ಮತ್ ಸಿಂಗ್ ಅಂತಕ್ಕಂಥದ್ದು ಇರ್ಬೋದು, ಗುರುಪುತ್ರ ಅಂತಕ್ಕಂಥ ಇರ್ಬೋದು, ವಡ್ಡರ ಯಲ್ಲಪ್ಪ ಅಂತಕ್ಕಂಥದ್ದು ಇರ್ಬೋದು, ಹೀಗೆ ಅವರೆಲ್ಲರೂ ಕೂಡ ತನ್ನ ಮನೆಯ ಮಕ್ಕಳನ್ನಾಗಿ, ಪ್ರಜೆಗಳನ್ನು ಕೂಡ ಮಕ್ಕಳಂತೆ ನೋಡಿಕೊಳ್ಳೋದ್ರ ಮೂಲಕ ಯಾರು ಆ ಸ್ಥಾನಕ್ಕೆ ಕಣ್ಣಾಕ್ತಾರೆ ಅಥವಾ ಒಂದು ಕಿತ್ತೂರಿಗೆ ಕಣ್ಣಾಕ್ತಾರೆ ಅವರನ್ನ ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಮಹಾನ್ ತಾಯಿ. ಅದ್ರ ಜೊತೆಗೆ ಬರೀ ಕಿತ್ತೂರು ಅಷ್ಟೇ ಸ್ವತಂತ್ರ.
ಹೇಳಿದರೆ ನಾನು ಹೇಳೋದು ಏನಿಲ್ಲ ವಿಶೇಷ, ಇಷ್ಟೇ. ಆ ರಾಣಿ ಚೆನ್ನಮ್ಮ ಏನು ಆಡಳಿತ ನಡೆಸಿದ್ಲೋ ಅದನ್ನು ನಮ್ಮ ಸಮಾಜ ಬಳಸ್ಕೋಬೇಕು. ಅಂದಾಗ ಮಾತ್ರ ನಾವು ಸಮಾಜದಲ್ಲಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಇದೆ. ಎಲ್ಲ ಸಮಾಜದವರು ಎಲ್ಲರೂ ಮಾನವರು ಎಲ್ಲರೂ ಒಂದು ಅಂತ ಭಾವನೆ ನಮ್ಮಲ್ಲಿ ಬರ್ತದೆ ಅನ್ನೋದನ್ನ ಅವತ್ತಿನ ದಿವಸ ತೋರಿಸ್ಕೊಟ್ಟಿದ್ದಾರೆ ರಾಣಿ ಚೆನ್ನಮ್ಮ. ಅದನ್ನ ನಾವು ಎಲ್ಲರೂ ನಮ್ಮ ಒಂದು ಜೀವನ ಹೇಳ್ತಾ.